ಉಪ್ಪರಿಗೆ ಮನೆಯವರಾದರೂ ಉಪ್ಪಿಲ್ಲದೆ ಉಣ್ಣಲಾರರು, ಅಗರ್ಭ ಶ್ರೀಮಂತನಾದರೂ ಸಹ ಅನ್ನವನ್ನಲ್ಲದೆ ಚಿನ್ನವನ್ನು ತಿನ್ನಲಾರರು. ಹೌದು, ಈ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ನಡುವಿನ ಪ್ರೀತಿ ವಿಶ್ವಾಸದ ಕೊಂಡಿಯಾಗಲಿ ಎಂದು ಹೇಳುತ್ತಾ, ಇಂದು ನಮ್ಮ ಸ್ನೇಹಪ್ರಿಯ ಮಹಿಳಾ ಮಂಡಳಿ ವತಿಯಿಂದ ನಡೆಯುತ್ತಿರುವ ಆಟಿಡೊಂಜಿ ದಿನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿದ್ದೇವೆ. ಇದೀಗ ಅತಿ ಅತಿಥಿ ಅಭ್ಯಾಗತರನ್ನು ವೇದಿಕೆಗೆ ಕರೆತರುವ ಸಮಯ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿರುವಂತಹ ಶ್ರೀಮತಿ ವನಜಾ ಪೂಜಾರ್ತಿ ಹಾಗೂ ಮತ್ತೋರ್ವ ಅತಿಥಿ ಶ್ರೀಮತಿ ಮಮತಾ ಶೆಟ್ಟಿ ಇವರನ್ನು ನಮ್ಮ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ರೇವತಿ ರಮೇಶ್ ಹಾಗೂ ನಮ್ಮ ನಮ್ಮ ಸಂಘದ ಗೌರವ ಸಲಹೆಗಾರರಾಗಿರುವಂತಹ ಶ್ರೀಮತಿ ಅನಸೂಯ ಅವರು ವೇದಿಕೆಗೆ ಕರೆತರಬೇಕಾಗಿ ವಿನಂತಿ.
ಬಲೆ ಬಲೆ ಕುಲ್ಲೆ. ಮುಲ್ಪ ಸೀಟೆಡ್ ಕುಲ್ಲೆರೆ. ಹಾ, ಬರ್ತದೆ.
ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮನ್ನು ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ ಎಂದು ಹೇಳುತ್ತಾ ಸಕಲ ವಿಘ್ನ ನಿವಾರಕನಾದಂತಹ ಗಣೇಶನನ್ನು ತಮ್ಮ ಪ್ರಾರ್ಥನೆಯಲ್ಲಿ ಸ್ಮರಿಸಲು ಬರುತ್ತಿದ್ದಾರೆ ನಮ್ಮ ಸಂಘ.
ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ. ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ, ಶರಣು ಬೆನಕನೇ. ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ವಿದ್ಯೆಗೆ ಅಧಿಪತಿ.
ತೊಡಗಿಕೊಂಡಿದ್ದು, ಈ ನಿಸ್ವಾರ್ಥ ಸೇವೆ ಅನೇಕ ಸಂಘ ಸಂಸ್ಥೆಗಳು ಗುರುತಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಆ, ಶ್ರೀಮತಿ ಚಂದ್ರವತಿ ಅವರು ಶಾಲು ಹೊದಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅವರಿಗೆ ಶ್ರೀಮತಿ ಶಕುಂತಳ ಅವರು ಹೂ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅವರಿಗೆ ಶಕುನ್ ಆ, ರೂಪ ಅವರು ಹೂ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹಾಗೆಯೇ ಗೌರವ ಸಲಹೆಗಾರರಾದ ಶ್ರೀಮತಿ ಅನುಶ್ರೀ ಅವರಿಗೆ ವಿಜೇತ ಅವರು ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸೀತಾ ಅವರು ಹೂ ಕೊಟ್ಟು
ಸೀತಾ.
ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಸ್ವಾಗತ ಬಯಸುತ್ತಾ ನನ್ನ ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್.
ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಕೋರಿದ ಶ್ರೀಮತಿ ಆಶಾಲತಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ದೀಪದಿಂದ ದೀಪ ಬೆಳಗಿದಂತೆ ಪ್ರೀತಿಯಿಂದಲೇ ಪ್ರೀತಿ ಅರು ಅರಳುವುದು ಎಂದು ಹೇಳುತ್ತಾ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ಇದೀಗ ಉದ್ಘಾಟನಾ ಸಮಾರಂಭವನ್ನು ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲಾ ಗಣ್ಯರು.
ಹಾಗೆಯೇ ಸರಿತಾ ಅವರು ಹೂ ಕೊಟ್ಟು ಸಹಕರಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀಮತಿ ರೇವತಿ ರಮೇಶ್ ಅವರಿಗೆ ಹೂ ಕೊಟ್ಟು ಸಹಕರಿಸಿ ಚಂದ್ರಾವತಿ ಅವರು ಹೂ ಕೊಟ್ಟು ಇಂದಿರಾನಗರ್ ಚಂದ್ರಾವತಿ ಇಂದಿರಾನಗರ್ ಅವರು ಸಹಕರಿಸಬೇಕಾಗಿ.
अमृतङ्गमय। ॐ शान्ति शान्ति शान्तिः।
ದೀಪವನ್ನು ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಅತಿಥಿ ಅಭ್ಯಾಗತರಿಗೆ ಧನ್ಯವಾದಗಳು. ಸಭೆಯ ಪ್ರತೀಕ ಗೌರವದ ಸಭೆಯ ಪ್ರಗತಿ ಗೌರವದ ಪ್ರತೀಕ, ಮಾತಿನ ಸರತಿ ನೀವೇ ನಮ್ಮ ಮುಖ್ಯ ಅತಿಥಿ, ನಿಮ್ಮಂತ ವ್ಯಕ್ತಿಗಳೇ ನಮಗೆಲ್ಲ ಸ್ಫೂರ್ತಿ ಎಂದೇಳುತ್ತಾ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತ ಶ್ರೀಮತಿ
ಗೋವಾ ತೇವು ಬೊಕ್ಕ ಅಂದು ಬೊಲ್ದು ತೇವು, ಮೂಜಿ ಬಗೆತ ತೇವು ಉಂಡು, ಬೊಕ್ಕ ಮರ ತೇವು, ನಾಲ್ ಬಗೆತ ತೇವು.
ಇಂಚಿ ತುಲೆ ಎದಂತುಲೆ.
ಅಗಲಂತುಲೆ.
ಅಗಲ ಮಿಗುಲಂಟು ಕೂಡ. ರಾಗಿದ ಗಂಜಿ ಬಂಗದ ಕಾಲ, ಗಂಜಿಜ್ಜಿ ಉಂಡ್ರೆ ಬಂಗದ ಕಾಲ. ತೇವು ತೊಪ್ಪು ಪಿಜಕಾಯಿ ಕುಕ್ಕು ಮರ ತಡ್ಡಿ ಪಿಜಕಾಯಿ ಗಿರೆಂಗುದ ಮುಂಗ್ಯಾ ಕಲ್ಪುನು ಅವು ಮಾತ ಬಂಗೋಡು ದಿನ ಕಲ್ತಿನಾಗಲು ಎಂಕುಲು ಬಂದ. ಇಸದಗಲೆ ಬಂಗ ಇಜ್ಜಿ, ಇಸದಗಲೆ ಸುಖ ಉಂಡು. ಎಂಕಲ್ನ ಬಂಗ ಎರೆಲ ಇಜ್ಜಿ ಇಸೆ.
ಎನ್ನ ಅಜ್ಜಿ ಬಂಗೋಡು ಎನ ಎಂಕಲೆನು ಮೂಜಿ ಜನ ಅಪ್ಪೆ ಸಜನ ಬಾಲೆನು ಎನ್ನ ಅಜ್ಜಿ ಲಾಂಬು ತೇವು ತೊಪ್ಪು ಸಾ ಮಾರ್ದು ಲತ್ತಂಡೆ ಬೇಂಡೆ ಪೀರೆ ಮಾರ್ದು ಸಾಂಕುದಿನಿ ಎಂಕಲೇನು. ಹಾಂ, ಇಸೆ ಉಂಡ ಬಂಗ ಗೊತ್ತುಂಡ ನಿಗಲಿ? ಆ ಬಂಗ ಗೊತ್ತುಂಡ?
ಅವು ಗೊತ್ತು ಮಲ್ಪೆರೆಗೆ ಈಗ ಆಟಿಕೂಟ.
ಹಾಂ, ಅಂದು ಒಂದು ಆಟಿ ತಿಂಗಳು ಅವು ಗೊತ್ತು ಮಲ್ಪೆರೆ ಗೊತ್ತಾಂಡ. ಪತ್ರೊಡೆ ಬೋಡ, ಅವು ಬೋಡ, ಒಂದು ಬೋಡ ಮಾತ ಅವು ಅವು ಮಗ ಅವು ಮಲ್ಪಂಡ ಬಾರಿ ತೊಡು ಐಕ್ ಐಕ್.
ಮತ್ತೋರ್ವ ಅತಿಥಿ ಶ್ರೀಮತಿ ಮಮತಾ ಶೆಟ್ಟಿ ಇವರಿಗಾಗಿ ಇದೀಗ ವೇದಿಕೆ.
ಮಾತಗಲೆಗ್ಲ ನಮಸ್ಕಾರ. ನಮ್ಮ ಹಿರಿಯರಾಯಿನ ವನಜಕ್ಕ ಈರೊಂಜಿ ಧೀರ ಮಹಿಳೆ, ನಮ್ಮ ಮಾತಗಲೆಗ್ಲ ಒಂಜಿ ಮಾದರಿ ಆದರ್ಶ ಆಯಿನ ಒಂಜಿ ಮಹಿಳೆ. ಆರು ನಮ್ಮ ಕೈ ನಮ್ಮ ಉಲ್ಲೇರ್ ಪನ್ನ ಅವು ನಮ್ಮ ಭಾಗ್ಯನೆಂದು ಪನೊಲಿ. ಅರೆಗ್ಲ ಅರ್ನ ಆಶೀರ್ವಾದ ತಂದು ವೇದಿಕೆ ಇತ್ತಿನ ಮಾತಗಲೆಗ್ಲ ಎನ್ನ ವಂದನೆ. ಸ್ನೇಹಪ್ರಿಯ ಮಹಿಳಾ ಮಂಡಳಿ ಮುಲ್ಪ ಸ್ಟಾರ್ಟ್ ಆಗ್ತದೆ ಟೀಚರ್ನ ಇಲ್ಲಡ ಇಂಕ್ ಗೊತ್ತಿತ್ತಿನ ಯಾನ್ಲ ಬತ್ತಿತ್ತೆ. ಮಾತಾ ಎನ್ನ ಸ್ನೇಹಿತರಿಗ್ಲ ಎನ್ನ ಉಡಲ ದಿಂಜಿನ ಸೊಲ್ಮೆ. ಆಟಿಕೂಟ ಆಟಿಕೂಟ ಪಂದ ದಾಯಗ ಪನ್ಪೇರು. ಆಟಿಕೂಟ ಪನ್ನಗ ಇತ್ತೆ ನಮ್ಮ ಕೂಟೋಡು ತೂಪಿನ ಟೈಮ್ ಬತ್ತಿತ್ತು. ಆಟಿಕೂಟ ಪನ್ನಗ ತುಳು ಅಪ್ಪೆನ ಕೆಲವು ರೆಸಿಪಿಲು ಪೂರ ಉಲ್ಲ, ತುಳು ಅಪ್ಪೆನ ಕೆಲವು ತಿನಸುಲು ಮಾತ ಉಲ್ಲ. ಚಿಲ್ಮಿ ದಡ್ಡೆ ತೇವು ಅವು ಇಸದ ಜೋಕ್ಲೆ ಗೊತ್ತು, ಇಸದ ಜೋಕ್ಲೆ ಗೊತ್ತು ಪುಂಡು ಪಿಜ್ಜಾ ಬರ್ಗರ್ ಅವು ಒಂದು ಮಾತ. ಇತ್ತೆ ನಮಕ್ ತಿನರೆಗೆ ಆಸೆ, ಎಂಕಲೆ ತಿನ ಎಂಕ್ ತಿನರ ಆಸೆ, ಎನ್ನ ಕಣನ ತಿನರ ಆಸೆ, ಎನ್ನ ಜೋಕ್ಲೆಗೆ ಇಷ್ಟ ಇಜ್ಜಿ. ಇತ್ತೆ ಪತ್ರಡ್ಡೆ ಮಲ್ಪೊಡು ಎನ್ನ ಕಣನೆ ಪನೊಂದುಲ್ಲೇರ್ ಪತ್ರಡ್ಡೆ ಮಲ್ತಡೆ ಕುಡೊಂಜಿ ಏನಾಂಡಲ ಅಡಿಗೆ ಮಲ್ಪೊಡು ದೇಪನ ಜೋಕುಲು ತಿನ್ಪುಜೆ. ಆ ದುಂಬುದ ಅಡಿಗೆದ ರುಚಿ ಇಸದ ಜೋಕ್ಲೆಗೆ ಅಗಲೆಗೆ ಎರೆಗ್ಲ ಗೊತ್ತುಜ್ಜಿ. ಅಂಚ ಒಂದು ಸಮಯ ಪೋಯಿನಕ್ಕನೆ ಪೋಯಿನಕ್ಕನೆ ಜೋಕ್ಲೆಗ್ ತೇವು ಬಣ್ಣ ಏನಂದಲ ಗೊತ್ತು ಪೂಜಿ, ತ್ವಜಂಕ್ ಬಂದಿಲ್ಲ ಏನಲ್ಲ ಗೊತ್ತು ಪೂಜಿ, ಪತ್ತ ಬಣ್ಣಲ ಏನಕ್ಕಲ ಗೊತ್ತು ಪೂಜಿ.
ಪತ್ತ ಬಣ್ಣ ಏನಂದು
ಅವೇನು ಗೊತ್ತು ಮಲ್ಪರೆಗೋಸ್ಕರ ಈ ಒಂಜಿ ಈ ಒಂಜಿ ಆಟಿ ಕೂಟ ಪನ್ಪಿನ ಅಲ್ಪ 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 ನಡತೊಂದುಂಡತೆ. ಅಪಗ ಜೋಕುಲೆಗ್ ಪೂರ ಗೊತ್ತು, ಅಕುಲು ಮಲ್ತು ತಿನ್ಪೆರ ಅವು ಬೇತೆ ಪ್ರಶ್ನೆ. ಆಂಡಲ ತೇವು ಒಂಜಿ ಉಂಡಿಗೆ ಒಂದು ತ್ವಜಂಕ್ಗೆ ಪಂದಾಂಡಲ ಅಗಲೆ ಗೊಂಜಿ ನೆನಪು ಪುಟ್ಟವರೆಗೊಂಜಿ ಇಂಚಿಂಚಿನ ತಿನಸು ಇತ್ತಂಡು ಪಂದ್. ಆಟಿಕೂಟ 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 ಅಂದ್ ಐಕೊಂಜಿ ಆಟಿಕೂಟ ಅಂದ್ ಪನ್ಪೇರು. ಆಟಿ ತಿಂಗೊಲ್ ಪನ್ನ ಬಾರಿ ಬಂಗದ ದಿನಗೆ ತಿಂಗೊಲಿಗೆ ಎಂಕ ಎಂಕಲೆ
ಉದ್ದೇಶನು ಇನ್ನು ಅಜ್ಜಿನ ಮಮತಕ್ಕಲ ಪೊರ್ಲು ಪಂಡೇರು. ಯಾನ್ ಈ ಸ್ನೇಹಪ್ರಿಯ ಸಂಘನು ಒಂಜಿ ಆಜಿ ಏಳು ವರ್ಷದಿಂಚಿ ತೂವೊಂದುಲ್ಲೆ. ಫಸ್ಟ್ ಒಂಜಿ ಒಂಜಿ ಊರು ಅದ ಈ ಸಂಘದ ಪರಿಚಯ ಆಯಿ ಬೊಕ್ಕ ಒಂಜಿ ನಿಗ್ಗನ ಒಂಜಿ ಮಹಿಳಾ ಸಂಘ ಒಂಜಿ ನಾಟಕ ಮಲ್ಪುನ ಒಂಜಿ ಅವಕಾಶ ಕೊರಿಯೆರ್. ಏನಪ್ಪ ಈ ಸಂಘ ಎಂಚ ಪುದರ್ ಸ್ನೇಹ ಪ್ರಿಯ ಉಂಡನ ಐಕ್ ತಕ್ಕ ಕರೆಕ್ಟ್ ಅಂಚನೆ ಉಂಡು. ಯಾನು ಎಂಕ್ ಈ ಸಂಘದಗನ ಜಾಸ್ತಿ ಪರಿಚಯ ಇತ್ತಿದ್ದೆ, ಚಿಕ್ಕಮ್ಮ ಒಂಜಿ ಬುಡ್ದು ಎರ್ನಲ ಪರಿಚಯ ಇತ್ತಿದ್ದೆ. ಆಂಡ ಪೂರಗ ಸಂಗೀತ ಬಸ್ಸಿನ ಪೂರಗನ ಪರಿಚಯ ಆಂಡ್. ಯಾನ್ ಇತ್ತೆ ಬಯಸುನ ಈ ಪೊರ್ತುಡು ಪನ್ನಗ ನಿಗನ ಈ ಸಂಘಟನೆ ಮಲ್.
ಬೊಕ್ಕ ದಾಲೆಜ್ಜಿ ಇಂಚಿನ ಸಮಾರಂಭಡು ಪೂರ ಒಟ್ಟಾಪ ಈ ಆಟಿದ ಬಗ್ಗೆ ತಿನಿಸು ನಮ್ಮ ಒಂಜಕ್ಕೆ ಬಂದಿರದ ಕಷ್ಟದ ಕಾಲ ತಿಂಡ್ರೆ ಇಜ್ಜಿ ಅವು ಬೈಪದು ಒಂದು ಬೈಪದು ಇತ್ತೆ ಆರ್ಡರ್ ಮಲ್ತದ ಜೊಮ್ಯಾಟೊ ಬರ್ ಆ ಆಟಿದ ಕಾಲದ ಇತ್ತೆ ಒಂಜಿ ಪ್ಯಾಕೇಜ್ ಇಪ್ಪುಂಡು ಆಟಿದ ಹೋಟೆಲ್ ಒಂಜಿ ನಾಲ್ನೂರು ರೂಪಾಯಿ ಕೊಡ್ದು ಆ ಪ್ಯಾಕೇಜ್ ಪೂರ ತಿನ್ಪುರ ಅಂಚಿನ ಕಾಲ. ಆಂಡ ಇತ್ತೆ ನಮ್ಮ ಒಟ್ಟು ಸೇರಿದೆ ನಮ್ಮ ಜೋಕುಲ್ ಬಲೆಲ್ಲ ಸಮೇತ ನಡ್ಡೆ ಇರ್ತದೆ ಆಗಲೆಲ್ಲ ಆ ತಿನಿಸಿದ ಪರಿಚಯ ಆಪುಡು. ಅದಾಗ ಈ ತಿನಿಸು ಕೆಲವು ಈ ತೇವು ತೊಜಂಕ್ ಮಾಡಿ ತಿನ್ಪುನ ವೈಜ್ಞಾನಿಕ ಕಾರಣ ತಂಡಿದ ಕಾಲ ಈ ಮರ್ದು ಬರ್ಪುನ ಆಟಿ ಪಣ್ಣ ಜೋರು ಈ ಸಲ ಒಂಚೂರು ಬರ್ಸ ಬೈದನು ಜೋರು ಬರ್ಸ ಬರ್ತದ ಪೂರ ಎಲ್ಲ ತಂಡಿ ಪತ್ತುನ ಕಾಲ ನಾವು ಇತ್ತೆಲ್ಲ ಉಳ್ಳಾಡಿ ಬೆಚ್ಚನೆ ತಟ್ಟಿದ ಇಲ್ಲ ಅಂಚಿನ ಕಾಲ ಈ ದೇಹ ಅದು ಉಷ್ಣ ಮಲ್ಪನಂಚಿನ ಪದಾರ್ಥ ಬರ್ತಿನೋಯ್ತು. ಅಂಚ ಗಡ್ಡೆ ಗೆಣಸು ಬೊಕ್ಕ ದಾಲ ನಮ್ಮ ಇತ್ತೆ ಎಂಚಿನ ತರಕಾರಿ ಬೋಡು ಪೇಟೆ ಪೋದು ಪದಾರ್ಥ ಈ ಗೆಡ್ಡೆ ಗೆಣಸು ನಾಡು ನಮ್ಮ ಪಪ್ಪನ ಲಾಂಬು ತಿಂದ್ರೆ ಅಯ್ಯೋ ಪಾಯ್ಸನ್ ಉಂಡದ ನೆನ್ಕೊಡ್ಗೆ ನರಟಾನಿ ಇತ್ತೆ.
ಅದು ಮೂಡೆ ಬಂದೆ.
ಗೀತಾ ರವಿ.
ಏನಕ್ಕೆ ಅಲ್ಪ ಲಿಸ್ಟ್ ಬತ್ತ ಜನ.
ಹುರಳಿ ಸಾರು ಸಂಗೀತ. ಅರಶಿನ ಎಲೆಗಟ್ಟಿ ಸರಿತಾ. ಪತ್ರೊಡೆ ಗೌತಮಿ. ಹಲಸಿನಗಟ್ಟಿ ಶಕುಂತಲಾ. ತೇಲ್ ಚಟ್ನಿ ಸವಿತಾ ಶೆಟ್ಟಿ. ತೊಜಂಕ್ ಬೋಲೆ ಸುಕ್ಕ ಮೂಡೆ ಗೀತಾ ರವಿ.
ನಾವಿಂದು ನಮ್ಮ ಸ್ನೇಹಪ್ರಿಯ ಮಹಿಳಾ ಮಂಡಳಿ ವತಿಯಿಂದ ಆಯೋಜಿಸಿರುವ ಆಟಿ ಒಂಜಿ ದಿನ ಕಾರ್ಯಕ್ರಮದ ಕೊನೆಯ ಘಟ್ಟದಲ್ಲಿದ್ದೇವೆ.
ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾದ ಶ್ರೀಮತಿ ವನಜ ವನಜಾ ಪೂಜಾರ್ತಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆಯೇ ನಮ್ಮ ಪ್ರೀತಿಯ Attildarasi Mamathakka ನವರು ನಮ್ಮ ಕರೆಗೆ ಓಗೊಟ್ಟು ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಗೌರವಾಧ್ಯಕ್ಷರಾದ ಶ್ರೀಮತಿ ಅನುಸೂಯ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ನನ್ನ ಆತ್ಮೀಯ ಗೆಳತಿ ಸುಜಲಾ ಸತೀಶ್ ರವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ನಮ್ಮ ಸ್ನೇಹ ಪ್ರಿಯ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ರೇವತಿ ರಮೇಶ್ ರವರು ರವರಿಗೂ ತುಂಬು ಹೃದಯದ ಧನ್ಯವಾದಗಳು. ಪ್ರಾ- ಇಂದಿನ ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮಾಡಿದ ಸುರೇಖ ಮತ್ತು ಚಂದ್ರಾವತಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ಆಟಿಕೂಟಕ್ಕೆ ಬಗೆ ಬಗೆಯ ಅಡುಗೆ ಮಾಡಿ ತಂದ ಎಲ್ಲಾ ಮಹಿಳೆಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮದ ನಿರೂಪಣೆ ಮಾಡಿದ ಸಾಯಿನಂದ ಹಾಗೂ ಸ್ವಾಗತ ಭಾಷಣ ಮಾಡಿದ ಶ್ರೀಮತಿ ಆಶಾ ಕರುಣಾಕರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಬಂದಿರುವ ಎಲ್ಲಾ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ನಡೆಸಲು ಸ್ಥಳಾವಕಾಶ ಮಾಡಿಕೊಟ್ಟ ಶ್ರೀಮತಿ ಅನುಸೂಯರವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಪ್ರಿಯ ಮಹಿಳಾ ಮಂಡಳಿ ಚಿಟ್ಪಾಡಿ ಮುಲ್ತ ಸದಸ್ಯರ್ನ ಇನಿತ ಆಟಿಡೊಂಜಿ ದಿನಟು ತುಲೆ ಚಿಲ್ಮಿದಡ್ಡೆ, ಲಾಡು, ಮೂಡೆ, ಪಾಯಸ, ಮೆತ್ತೆದ ಗಂಜಿ, ನುಪ್ಪು, ಕುಡ್ತ ಸಾರು, ಉಪ್ಪಡಚ್ಚಿನ ಕೈಪು, ಪೆಲಕಾಯ್ದ ಗಟ್ಟಿ. ತುಲೆ ಸ್ಪೆಷಲ್ ಆದ್ ಕುಡ್ತ ಸಾರು, ಉರ್ಪೆಲತ್ತ ನುಪ್ಪುಗು ಎಟ್ಟಿದ ಚಟ್ನಿ. ತುಲೆ ತೆತ್ತಿ, ಅರಶಿನ ಎಲೆದ ಗಟ್ಟಿ, ತುಲೆ ಪತ್ರೊಡೆ, ಮಣ್ಣಿ. ತುಲೆ ನಮೂನಿ ನಮೂನಿದ ತಿಂಡಿ ತಿನಸನ್ನು ಬೇಗ ಕಾಂಡ ಲಕ್ಕದು ಮಲ್ತದು ಪಾರು ಬೈದಿರು. ತುಲೆ ನಿಕ್ಕು ಪನ್ಪಿನಿ ಮೋಕೆ ಪಂದ್ ಯಾಪಲ ಅಡಿಗೆ ಮಲ್ಪುವೆರ್ ಅಗಲ ಕಣನಗ್ ಜೋಕ್ಲೆಗ್ ಮಾಮಿ ತಮ್ಮಲೆಗ್ ಮಲ್ತ್ ಪಾಡ್ಬರ್ತಿ. ಇನಿತ ದಿನ ಬೇಗ ಲಕ್ಕದ ಅಡಿಗೆ ಮಲ್ತಿದ್ ತುಲೆ ಪಸರ್ತದು. ತುಲೆ ಬಗೆ ಬಣ್ಣದ ತಿಂಡಿ ತಿನಸುಲುಂಡು ಮೂಲು. ಎಂಚ ನಿಗಲ ಬಾಯಿಡ್ ನೀರು ಬರೊಂದಿಜ್ಜೆ? ಮಗಲೆ ಜೋರು ಬಡ ಒಂದುಂಡಿಗೆ ಪಾಪ ಕಾಣಲಕ್ಕದು ಸುರು ಮಲ್ದೆರದನೆ ಅಡಿಗೆ. ಇರೆಕಿನ್ಯಾಂಡಲ ಮಲ್ಲೆಜ್ಜಿ ಬಲಸು ನಗಲ ಮನಸ್ಸು ಮಲ್ಲೆ ಆತ. ಹ್ಮ್. ಮಹಿಳಾ ಮಂಡಳಿದ ಆಟಿಕೂಟದ ಮನಸ್ಸು ಮಲ್ತೊಂದಿಲ್ಲೆ.
ತುಲೆ ಮಾತ ಐಟಮ್ಲ ಖಾಲಿ ಆಗ ತುಲೆ ಮಾತ ಐಟಮ್ ಮೆತ್ತೆದ ಗಂಜಿ ಒಂದು ಉಪ್ಪಡಚ್ಚಿನ ಕೈಪು, ಆ ಕುಡ್ತ ಸಾರು ಉಪ್ಪೆಲಡ್ತ ಉಪ್ಪು ಕುಡ್ತ ಸಾರು, ಎಟ್ಟಿದ ಚಟ್ನಿ ಸೂಪರ್ ಆತದೆ. ಬೊಕ್ಕ ತುಲೆ ಮಾತ ತುಲೆ ಎನ್ನ ಇರ ಪೂರ ಖಾಲಿ ಆಂಡ್ ತುಲೆ ಪೂರ. ನಾವು ಈ ತೊಜ್ಜುರು ಉಂಡು ಖಾಲಿ ಮಲ್ಪೆ. ಒಂದು ಈತ ಇರ ಖಾಲಿ ಆದನಗನೆ ಗೊತ್ತಾವಡು ನಿಗಲಿಗೆ ಒಂದು ಐಟಮ್ ಮತ್ತೆ ಏತು ರುಚಿ ಆಗ್ತದೆ ಪಂದ್. ಬಾರಿ ಮೋಕೆಡ್ ಮಲ್ತದ ಪಸಂಬ ಇದ್ದೇರೆ ಐಟತ್ರ. ಆ ಮೋಕೆಡ್ ಮಲ್ತಂಡ ವಾಗ ಅಟ್ಟಿಲ್ಲ ರುಚಿ ಆಪುಡು ಪಂದ ಉದಯಂತದ್ದು ಮಾತಪ್ಪಡು. ತುಲೆ ಈತ ಐಟಮ್ ಪೂರ ಖಾಲಿ ಆಗ ನನಲ ಉಂಡು ಒಂಚೂರು ಇದನ್ನೆಲ್ಲ ಖಾಲಿ ಮಲ್ಪ. ಬಾರಿ ಶೋಕ ಆಗ್ತದೆ ಅಟ್ಟಿಲ್. ಸ್ನೇಹ ಪ್ರಿಯ ಮಹಿಳಾ ಮಂಡಲದ ಮಾತ ಸದಸ್ಯರಿಗೆ ಎನ್ನ ಉಡಲ ದಿಂಜಿನ ಸೊಲ್ಮೇಲ್. ಬಾರಿ ಖುಷಿತ ಉನಸೀನಿ. ಅಲೆ ಲಾಸ್ಟ್ ಪತ್ತೆ.
ಈ ಎಂಕ್ ಪಾಡ್ದಿನ ಇಜ್ಜೆ ಬಲ್ಲ ಕೊಲ್ಪೊಡು.
ಬಾರಿ ಲಾಯ್ಕ ಮಾತ ಐಟಮ್ಲ ಶೋಕ್ ಆಗ್ತದೆ. ಬಲಸು.
ರೌಂಡ್ ಬಲ್ಲೆ, ರೌಂಡ್ ಬಲ್ಲೆ, ರೌಂಡ್ ರೌಂಡ್ ಬಲ್ಲೆ.
ಆತ್ ಮಲ್ಪುಡ.